ಜೈ ಶ್ರೀರಾಮ್. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ sanchari kiran. ನಾನಿವತ್ತು ನೈಟ್ ರೈಡ್ ಹೋಗ್ಬೇಕಾದ್ರೆ ಒಂದ್ ಹತ್ರ ಒಂದು ದೇವಸ್ಥಾನ ಲೇಟ್ ಲೈಟಿಂಗ್ಸ್ ಎಲ್ಲ ನೋಡಿದೆ. ಸೊ ಅಲ್ಲಿ ಯಾರನ್ನೋ ಒಬ್ರು ಕೇಳಿದೆ, ಸರ್ ಇಲ್ಲಿ ಏನ್ ನಡೀತಿದೆ ಅಂತ ಬಿಟ್ಟು. ಇವತ್ತು Guru Purnima kaiwaraದಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಿದೆ, Guru Purnima ಹೋಗಿ ಅಂದ್ರು. ಸೊ ಹೋಗೋಣ, ನಾವು ಹೋಗೋಣ, ಅಲ್ಲಿ ವಿಡಿಯೋನ ಮಾಡೋಣ. ಸೊ ನೀವೇನಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ please subscribe my channel. So ನೋಡಿ ಎಂಟ್ರಿ, ಈಗ Guru Purnima kaiwaraದಲ್ಲಿದ್ದೀನಿ. ಲೈಟಿಂಗ್ಸ್ ಮಾತ್ರ ಮಸ್ತ್ ಇದೆ ಗುರು. ಸೊ ನಾವ್ ಅನ್ಕೊಂಡಿರ್ಲಿಲ್ಲ ಈ ತರ ಇರುತ್ತಂತ ಬಿಟ್ಟು. ಹೆಂಗೋ ಹೈವೇದಲ್ಲಿ ಹೋಗ್ಬೇಕಾದ್ರೆ ಸೊ ಅಲ್ಲಿ ದ್ವಾರ ಬಾಗಿಲಿಗೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಅಲ್ಲಿ ಕೇಳಿದೆ, ಸರ್ ಏನ್ ನಡೀತಿದೆ ಇಲ್ಲ ಅಂತ ಬಿಟ್ಟು. ಒಬ್ರು ಹೇಳಿದ್ರು ಇವತ್ತು Guru Purnima ಇದೆ, kaiwaraಕ್ಕೆ ಹೋಗಿ ಒಳ್ಳೆಯ ದರ್ಶನ ಆಗುತ್ತೆ, ದೇವ್ರ ದರ್ಶನ ಆಗಿರ್ಲಿ, ನೋಡೋದಕ್ಕೆ ಚೆನ್ನಾಗಿರುತ್ತೆ, ಮತ್ತೆ ಭಕ್ತಾದಿಗಳು ತುಂಬಾ ಜನ ಬಂದಿರ್ತಾರೆ ಅಂತ ಬಿಟ್ಟು. ಸೊ ಹಂಗೆ ನೈಟು ನಾವು ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಸೊ ಬಂದಿದ್ದೀನಿ. ನೋಡ್ಗುರು ಹೆಂಗೈತೆ ಅಂತ ಹೇಳ್ಬಿಟ್ಟು. ಸೊ ಜನ ಮಾತ್ರ ಇಲ್ಲಿ ಸ್ವಲ್ಪ ಕಡಿಮೆ ಇದ್ದಾರೆ. ಸೊ ಮುಂದೆ ಇರ್ತಾರೇನೋ. ಸೊ ಬನ್ನಿ ಹೋಗೋಣ. ಅದೇ ತ್ರೀ ಡೇಸ್ ಏನಿದೆಯೋ ಇಲ್ಲಿ Guru Purnima ಇರೋದ್ರಿಂದ ನೈಟ್ ಫುಲ್ ಜಾಗರಣೆ ಇರ್ತಾರೆ, ಮತ್ತೆ ಭಜನೆಗಳು ಮಾಡ್ತಾ ಇರ್ತಾರೆ. ಸೊ ಇಲ್ಲೇನ್ ಬೇಕು ಪ್ರತಿಯೊಂದು ಸಿಗುತ್ತೆ ದೇವಸ್ಥಾನ, ಗೊತ್ತಲ್ಲ. ನಾ ಇನ್ನೊಂದು ಹೇಳೋದು, ಎಲ್ಲ ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಬರೋರು ಪ್ಲಾಸ್ಟಿಕ್ ಜಾಸ್ತಿ ಯೂಸ್ ಮಾಡಬೇಡಿ, ಎಲ್ಲಂದ್ರೆ ಅಲ್ಲಿ ಕಸ ಗಿಸ ಎಲ್ಲ ಬಿಸಾಕೋದೆಲ್ಲ ಏನು ಮಾಡಕ್ ಹೋಗ್ಬೇಡಿ. ಸೊ ಕಡಿಮೆ ಯೂಸ್ ಮಾಡಿ ಪ್ಲಾಸ್ಟಿಕ್ಸ್ನ. ನೀವು ಯೂಸ್ ಮಾಡಿದ್ರು ಆ ಪ್ಲಾಸ್ಟಿಕ್ನ ನೀವೇ ತಗೊಂಡೋಗಿ ಮನೆಗೆ ತಗೊಂಡೋಗಿ ಎಲ್ಲರೂ ಬೇರೆ ಕಡೆ ಹಾಕಿ. ದೇವಸ್ಥಾನದ ಹತ್ರ ಮಾತ್ರ ಗಲೀಜ್ ಮಾಡಬೇಡಿ. ಸಿ ಎಂಟ್ರಿ ಸದ್ಗುರು ಶ್ರೀ ಯೋಗಿ ನಾರಾಯಣ ಮಠ, ಶ್ರೀ ಕ್ಷೇತ್ರ kaiwara. ಗುರು ನೋಡ್ಗುರು ಲೈಟಿಂಗ್ಸ್ ಹೆಂಗ್ ಹಾಕಿದಾರೆ ಅಂತ ಹೇಳ್ಬಿಟ್ಟು ಚಿಂದಿ ಇದೆ ಲೈಟಿಂಗ್ಸ್ ಮಾತ್ರ. ಸೊ ಬನ್ನಿ ಹೋಗೋಣ ಒಳಗಡೆ. ಸಿ ಸೊ ದೇವ್ರ ದರ್ಶನ ಕೂಡ ಒಳ್ಳೆ ಲೈಟಿಂಗ್ಸ್ ಸೂಪರ್ ಮಾಡಿರ್ತಾರೆ ಒಳಗಡೆ ಮಾತ್ರ. ಸೊ ನೋಡಿ, ಇಷ್ಟು ವಯಸ್ಸಾಗಿರೋರೆಲ್ಲ ತುಂಬಾ ಜನ ಬರ್ತಾರೆ ಇಲ್ಲಿ. ಜನ ಇಲ್ಲಿ ಬೆಳಗ್ಗೆ ಹೊತ್ತು ಬೆಳಗ್ಗೆ ವಿಡಿಯೋ ಮಾಡಿದ್ರು ಚೆನ್ನಾಗಿರ್ತದೆ. ಸೊ ಇವತ್ತು ನಾನು ನೈಟ್ ಬರ್ದಿರೋದಲ್ಲ, ನೈಟ್ ವಿಡಿಯೋ ಮಾಡ್ತಾ ಇದೀನಿ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವಿಡಿಯೋದಲ್ಲಿ ಮಾರ್ನಿಂಗ್ ಕೂಡ ಇದೆಲ್ಲ ಕವರ್ ಮಾಡಿಸ್ತೀನಿ. ಸಿ ಜನ ಯಾವ ತರ ಇದಾರೆ ಅಂತ ಎಲ್ಲ ಭಜನೆಗಳು ಮಾಡ್ತಾ ಇದಾರೆ ಗುರು. ನೋಡ್ ಗುರು ಮಸ್ತಾಗಿ ಹೆಂಗಿದಾರೆ ಅಂತ ಹೇಳ್ಬಿಟ್ಟು. ಸಿ ಎಲ್ಲ ಭಜನೆಗಳು ಮಾಡ್ತಾ ಇದಾರೆ. ಸೊ ಏನು ಬುಕ್ಕುಗಳೆಲ್ಲ ಇಟ್ಕೊಂಡು ರಾ Guru Purnima ಅಲ್ವಾ, ಸೊ ಗುರುಗಳಂದ್ರೆ ಎಲ್ಲಾರ್ಗು ದೇವ್ರಿದ್ದಂಗೆ. ಸೊ ಇಲ್ಲಿ ನಮ್ ಕಡೆ ನಮ್ ಜನ ಜಾಸ್ತಿ ಅಲ್ಲ ಈ kaiwara. ಇಲ್ಲಿ ನೋಡ್ ಗುರು ಹೆಂಗಿದಾರೆ ಅಂತ ಗುರು, ತಬಲಾ ಹೊಡ್ಕ ಹೊಡಿತಾ ಇದಾರೆ ಗುರು. ಜನ ಮಾತ್ರ ಭಯಂಕರ ಇದಾರೆ. ನನ್ ನಾನ್ ಯಾವತ್ತೂ ನಮ್ಗೆ ಬಂದಿರ್ಲಿಲ್ಲ, ನಮ್ಗೆ ಇಲ್ಲಿ ಹತ್ರ ಆದ್ರೂನು ಸೊ ಈ ತರ ಇರ್ತದೆ ಅಂತ ಹೇಳ್ಬಿಟ್ಟು ನಮ್ಗ್ ಗೊತ್ತಿರ್ಲಿಲ್ಲ. ನೋಡಿ ಯಾವ ತರ ಇದಾರೆ ಅಂತ ಬಿಟ್ಟು ಭಜನೆ ಮಾಡ್ತಾರೆ, ನೈಟ್ ಎಲ್ಲ ಇರ್ತಾರಂತೆ ಗುರು ಇದೆಲ್ಲ. ಸಿ ನೋಡ್ಗುರು ದೇವ್ರ ಮುಂದೆ ಅಲ್ಲಿ ಮುಂದೆ ಅದ್ರ ಒಳಗಡೆ ಒಳಗಡೆ ಲೈಟಿಂಗ್ಸ್ ಈಚೆನೇ ಈ ತರ ಇದೆ ಅಂದ್ರೆ ಒಳಗಡೆ ಯಾವ ತರ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಊಹೆ ಕೂಡ ಮಾಡಕ್ಕಾಗಲ್ಲ.
ಹಲೋ ಗುರು, ಒಳ್ಳೆ ಟೈಮ್ ಎಲ್ಲ ಇಲ್ಲೇ ಮಾಡ್ತಾವ್ರೆ ಒಳ್ಳೆ Guru Purnima kaiwara ಒಳ್ಳೆ ದರ್ಶನ.
ಸೊ ಬನ್ನಿ ಹೋಗೋಣ. ಸಿ ಇನ್ನೂ ಎರಡು ದಿನ ಇರುತ್ತೆ Guru Purnima, ಮೂರು ದಿವಸ ಇಲ್ಲಿ ನಡೆಯುತ್ತೆ.
ಒಳ್ಳೆ ಭಜನೆ ಐತೆ, ಭಜನೆ ಕೇಳಕ್ ಮಾತ್ರ ಮಸ್ತ್ ಐತೆ ಇಲ್ಲಿ.
ಮಾರ್ನಿಂಗ್ಸ್ ಅಂತೂ ಫುಲ್ ಜನ ಮಾತ್ರ ತುಂಬಾ ಜನ ಇರ್ತಾರೆ ಇಲ್ಲಿ.
ಎಲ್ಲ ಗಲ್ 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 ಅಂತ ಐತೆ.
ಸೊ ಬನ್ನಿ, ನಮ್ ಗುರುಗಳದ್ದು ಆಶೀರ್ವಾದ ತಗೊಳ್ಳಿ. ಸಿ ಫ್ರಂಟ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ಮನೆ ನೀಟ್ನೆಸ್ ಇರ್ಲೇಬೇಕು ಗುರು. ಎಲ್ಲೇ ನೀವು ಯಾವ ದೇವಸ್ಥಾನಕ್ಕೆ ಹೋಗಿ ಎಲ್ಲೇ ಹೋಗಿ ನೀಟ್ನೆಸ್ ಇರಲೇಬೇಕು.
ನೈಟ್ ಬಂದ್ರೆ ಏನೋ ಯಾರೋ ಕೆಲ್ಸದ ಮೇಲೆ ಬಂದ್ರೆ ಏನೋ ಆಯ್ತು ಅಂತಾರಲ್ವಾ, ಸೊ ಆ ತರ
ಸೊ ಪ್ಲಾಸ್ಟಿಕ್ ಎಲ್ಲ ಜಾಸ್ತಿ ಯೂಸ್ ಮಾಡಬೇಡಿ, ಮತ್ತೆ ಎಲ್ಲಂದ್ರೆ ಅಲ್ಲೆಲ್ಲ ಉಗಿಯಕ್ಕೆ ಹೋಗ್ಬೇಡಿ ದೇವಸ್ಥಾನ.
ರೋಡ್ ಮಾತ್ರ ಸ್ವಲ್ಪ ಜಾಸ್ತಿನೇ ಇದೆ.
ಸೊ ಎಲ್ಲ ಎಲ್ಲ ದೇವಸ್ಥಾನಕ್ಕೆ ಹೋದ್ರೆ ಯಾವ ತರ ಇರ್ತೀವೋ ನಾವು ಇದೇ ಅದೇ ತರ ನಾವು ಇಲ್ಲಿ ಇರ್ಬೇಕು. ಯಾಕಂದ್ರೆ ಗುರುಗಳು ಸಿ ಯಾವ ತರ ಐತೆ ಅಂತ ಹೇಳ್ಬಿಟ್ಟು ಬೆಂಕಿ ಐತೆ ಗುರು. ಸೊ ಇಲ್ಲಿ ನಮ್ಗೆ ಗೊತ್ತಿರೋರು ಕೂಡ ಒಬ್ರು ಬಂದಿದ್ರು. ಸೊ ಅವ್ರು ಕೂಡ ಲೈಟಿಂಗ್ಸ್ ಮಾತ್ರ ಬೆಂಕಿ ಗುರು. ಸಿ ಯಾವ ತರ ಮಾಡಿದಾರೆ ಅಂತ ಹೇಳ್ಬಿಟ್ಟು. ಬನ್ನಿ ಇನ್ನು ಮುಂದೆ ಆ ಕಡೆ ಇನ್ನೂ ಒಂದ್ ಸ್ವಲ್ಪ ಅಲ್ಲಿ ಜನ ಜಾಸ್ತಿ ಇದಾರೆ, ಆ ಕಡೆಗೆ ಹೋಗೋಣ.
ಜನ ಮಾತ್ರ ಭಯಂಕರ ಇದಾರೆ ಗುರು ಇಲ್ಲಿ.
ನೋಡ್ ಗುರು, ಜನ ಮಾತ್ರ ಬೆಂಕಿ ಇದಾರೆ ಗುರು. ಎಲ್ಲ ಇಲ್ಲಿ ಎಲ್ಲ ಇದು ಭಜನೆ ಮಾಡ್ತಾ ಇದಾರೆ. ಸಿ ಯಾವ ತರ ಇದಾರೆ ಅಂತ ಹೇಳ್ಬಿಟ್ಟು ಜನ. ಎರಡು ಟೆಂಟ್ ದೊಡ್ಡ ದೊಡ್ಡ ಟೆಂಟ್ ಕೂಡ ಹಾಕಿದ್ದಾರೆ ಇಲ್ಲಿ. ಯಾಕಂದ್ರೆ ನೈಟ್ ಎಲ್ಲ ಇರ್ತಾರಲ್ಲ, ಮಳೆ ಗಾಳಿಗೆಲ್ಲ ಬರೋ ಭಕ್ತಾದಿಗಳಿಗೆ ಏನು ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಟೆಂಟ್ಗಳು ಹಾಕಿದ್ದಾರೆ. ಮತ್ತೆ ಇಲ್ಲಿ ತುಂಬಾ ಮದುವೆಗಳು ಕೂಡ ಆಗ್ತಾ ಇರ್ತವೆ. ಸೊ ಯಾವಾಗ ನಾನ್ ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ಒಂದ್ಸಲ ಬಂದಿದ್ದೆ ಇಲ್ಲಿ ಮದ್ವೆಗೆ. ನೋಡ್ಗುರು ಜನ ಯಾವ ತರ ಇದೆ. ನಾನು ಅವಾಗ್ಲೇನೆ ಹೇಳಿದ್ದೆ ಗಲೀಜೆಲ್ಲ ಮಾಡಕ್ ಹೋಗ್ಬೇಡಿ ಅಂತ. ಸೊ ಎಲ್ಲ ಸ್ಲಿಪ್ಪರ್ಸ್ ಎಲ್ಲ ಇಲ್ಲೇ ಬಿಟ್ಟಿದ್ದಾರೆ. ಸೊ ನೀವು ಆ ತಪ್ಪು ಮಾಡಬೇಡಿ, ಚಪ್ಪಲ್ಸ್ ಎಲ್ಲ ಇಲ್ಲಿ ಬಿಡಕ್ಕೆಲ್ಲ ಹೋಗ್ಬೇಡಿ, ಎಲ್ಲ ಸ್ವಲ್ಪ ಔಟ್ ಸೈಡ್ ಬಿಡಿ. ನೋಡ್ಗುರು ಯಾವ ತರ ಇದಾರೆ ಅಂತ ಹೇಳ್ಬಿಟ್ಟು ಯಾರೋ ದೊಡ್ಡವರೆಲ್ಲ ಡ್ಯಾನ್ಸ್ ಮಾಡ್ಕೊಂಡು, ಅಂದ್ರೆ ಭಜನೆ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮತ್ತೆ ಮಂತ್ರಗಳು ಓದ್ತಾ ಇದಾರೆ ಯಾರೋ. ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ನೋಡ್ಗುರು ಜನ ಮಾತ್ರ. ಸೊ ಇಲ್ಲಿ ತುಂಬಾ ಪವಾಡವಿದಾವೆ. ಸೊ ಇಲ್ಲಿ ಜೀವಂತ ಸಮಾಧಿ ಆಗಿರ್ಲಿ ಎಲ್ಲ ತುಂಬಾ ಇದಾವೆ. ಸೊ ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ತುಂಬಾನೇ ಇದಾರೆ. ನನಗೂ ಸ್ವಲ್ಪ ಸ್ವಲ್ಪ ಗೊತ್ತಷ್ಟೇ. ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೀನಿ ಈ ಕ್ಷೇತ್ರದ ಬಗ್ಗೆನೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋದಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಹೇಳ್ತೀನಿ. ಸೊ ಯಾಕಂದ್ರೆ ಇವಾಗ ನಾನು ಬಂದಿರೋದು ನೈಟ್ ರೈಡ್ ಬಂದಾಗ ಗೊತ್ತಾಗ್ಲಿಲ್ಲ ಇಲ್ಲಿ ಈ ತರ ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ಗುರು ಹೆಂಗಿದಾರೆ ಅಂತ ಹೇಳ್ಬಿಟ್ಟು ಯಾವ ಎಲ್ಲ ಭಜನೆ ಮಾಡ್ತಾ ಇದಾರೆ. ಸೊ ಅದರಿಂದ ನೈಟ್ ರೈಡ್ ಬಂದಿರೋದು. ಸೊ ಜಾಸ್ತಿ ತಿಳ್ಕೊಳಕ್ ಆಗ್ಲಿಲ್ಲ ಇದ್ರ ಬಗ್ಗೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮಾರ್ನಿಂಗ್ ಯಾವಾಗಾದ್ರೂ ಇದ್ರ ವಿಡಿಯೋ ಕ್ಷೇತ್ರದ ಬಗ್ಗೆ ಪ್ರತಿಯೊಂದು ವಿಡಿಯೋ ಮಾಡೇ ಮಾಡ್ತೀನಿ. ಮಾಡಿ ಕ್ಷೇತ್ರದ ಬಗ್ಗೆ ಎಲ್ಲರಿಗೂ ನಿಮ್ಗೆ ಎಲ್ಲರಿಗೂ ತಿಳಿಸ್ತೀನಿ. ಸೊ ನಿಮ್ಮನಿಂದಾನೇ ನಾವು ಸೊ ಎಲ್ಲ ತಿಳಿಸ್ತೀನಿ. ಇನ್ನ ದರ್ಶನ ಒಳಗಡೆ ಹೋಗಿಲ್ಲ. ಸೊ ಬನ್ನಿ, ಈಚೆ ಎಲ್ಲ ನೋಡಿದಾಯ್ತಲ್ಲ, ಇವಾಗ ಒಳಗಡೆ ಹೋಗೋಣ, ದರ್ಶನ ಮಾಡೋಣ. ಸೊ ನೋಡ್ಗುರು ಹೆಂಗಿದಾರೆ ಅಂತ.
ಎಷ್ಟು ವಯಸ್ಸಾಗಿದೆ ನೋಡುಗರು. ಅಂದ್ರೆ ಇಲ್ಲೆಲ್ಲಾರು ಮಠ ಆ ತರ ಅಂತಾರಲ್ವಾ, ಸೊ ಅದೇ ತರ ಇದನ್ನು ವಯಸ್ಸಾದವರಾಗಿರ್ಲಿ. ಜೈ ಶ್ರೀರಾಮ್. ನಮ್ಮ ಬಾಸ್ ಅವರು ತುಂಬಾ ವಯಸ್ಸಾಗಿರೋರು ಬಂದಿದ್ದಾರೆ ಇಲ್ಲಿ ಭಜನೆ ಮಾಡಕ್ಕೆ. ಯಾಕಂದ್ರೆ ಇವಾಗ ಇರೋರು ಆಗಿನ ಜನರಿಗೆ ಗೊತ್ತು ಭಜನೆ ಅಂದ್ರೆ ಏನು, ಮತ್ತೆ ಆಗಿನ ಜನರಿಗೆ ತುಂಬಾ ಚೆನ್ನಾಗ್ ಗೊತ್ತು ಕಲ್ಚರ್ ಯಾವ ತರ ಇರ್ತದೆ, ಭಜನೆ ಅಂದ್ರೆ ಏನು. ಯಾಕಂದ್ರೆ ಈಗಿನ ಜನ ಎಲ್ಲ ಮೊಬೈಲು ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ಫುಲ್ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಆಗಿನ ಜನದಲ್ಲೆಲ್ಲ ಮೊಬೈಲ್ ಎಲ್ಲ ಯೂಸ್ ಮಾಡ್ತಾ ಇರ್ಲಿಲ್ಲಲ್ಲ. ಊರಲ್ಲಿ ಯಾವ್ದೋ ಒಂದು ದೇವಸ್ಥಾನ ಹತ್ರ ಭಜನೆ ಮಾಡೋದಾಗಿರ್ಲಿ, ಯಾವ್ದೋ ಒಂದು ಗೀತೆಗಳು ಹೇಳೋದಾಗಿರ್ಲಿ, ಆ ತರ ಇತ್ತು. ಸೊ ಈಗಿನ ಜನಗಳೆಲ್ಲ ಮೊಬೈಲ್ ಮೊಬೈಲ್ ಬಿಟ್ರೆ ಯಾರು ಬರೋದೇ ಇಲ್ಲ. ಸೊ ಯಾವಾಗಲೂ ಮೊಬೈಲಲ್ಲೇ ಇರ್ತಾರೆ. ನಾನು ಹೇಳೋದೊಂದೇ, ಎಲ್ಲರೂ ಈ ತರ ಫಂಕ್ಷನ್ಸ್ಗೆ ಅಟೆಂಡ್ ಆಗಿ ಸೊ ಅಲ್ಲಿನ ಬಗ್ಗೆ, ಅಲ್ಲಿನ ಕಲ್ಚರಲ್ ಬಗ್ಗೆ, ಮತ್ತೆ ಅಲ್ಲಿ ಏನಿದೆ ಪವಾಡ, ಆಮೇಲೆ ಅಲ್ಲಿ ಯಾವ ತರ ಇದೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ದರ್ಶನಕ್ಕೆ ಹೋಗೋಣ ಒಳಗಡೆ. ಸೊ ನೀನು ಹಿಂಗ್ ಕ್ಯೂ ಇದೆ, ಸ್ವಲ್ಪ ಕ್ಯೂ ಇದೆ, ಯಾಕಂದ್ರೆ ಈ ಕಡೆ ಈ ಕಡೆ ಜನ ಇರೋದ್ರಿಂದ ಕ್ಯೂ ದರ್ಶನಕ್ಕೆ ಸಿ ಒಳಗಡೆ. ಸೊ ಬರೋರಿಗೆಲ್ಲರಿಗೂ ಸೊ ಕುಂಕುಮ ಅನ್ನೋದೊಂದು ಇದು ಮಾಡ್ತಾ ಇದಾರೆ. ಬೆಂಕಿ ಐತೆ ಗುರು ಒಳಗಡೆ ಮಾತ್ರ ನೋಡ್ಗುರು. ಫ್ಲವರ್ ಡೆಕೋರೇಷನ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ಸಿ ಹಿಂಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ನಲ್ಲ, ಔಟ್ ಸೈಡೇ ಆ ತರ ಮಾಡಿದ್ದಾರೆ, ಇನ್ ಇನ್ಸೈಡ್ ಇನ್ಯಾವ ತರ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು.
ಹೂವಿನ ಅಲಂಕಾರ ಮಾತ್ರ ಇದೆ.
ಸೊ ಫೈನಲಿ ನೋಡಿ ಗುರುಗಳು ವಿಗ್ರಹ ಯಾವ ತರ ಐತೆ ಅಂತ ಹೇಳ್ಬಿಟ್ಟು ಅಲಂಕಾರ. ಜೈ ಶ್ರೀರಾಮ್, ಎಲ್ಲಾರ್ಗು ಒಳ್ಳೇದಾಗ್ಲಿ. ಸಿ ಇನ್ಸೈಡು ಇದ್ರ ಹಿಂದೆನೆ ಇವ್ರದ್ದು ಒಂದು ಜೀವಂತ ಸಮಾಧಿ ಅಂತಾರಲ್ವ, ಸೊ ಅದಿರೋದು. ಸೊ ಬನ್ನಿ ಫಸ್ಟ್ ಮುಂದೆ ದರ್ಶನ ಮಾಡ್ಕೊಂಡು ಮತ್ತೆ ಹಿಂದೆ ಹೋಗೋಣ, ಅದನ್ನು ನೋಡೋಣ. ಗುರು ಇದ್ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಹತ್ರ ಮಾತುಗಳೇ ಇಲ್ಲ, ಯಾಕಂದ್ರೆ ಅಷ್ಟು ಪವಾಡಗಳಿದಾವೆ, ಅಷ್ಟು ದೊಡ್ಡವರು ಇವರೆಲ್ಲ. ಸಿ ವಿಗ್ರಹ ಮಾತ್ರ ಯಾವ ತರ ಐತೆ ಅಂತ ಹೇಳ್ಬಿಟ್ಟು ಹೂವಿನ ಅಲಂಕಾರನ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ Guru Purnima ದಿವಸ ಗುರುಗಳ ಹತ್ರ ದರ್ಶನ, ಗುರುಗಳ ದರ್ಶನ ಪಡೆದು ಅವರಿಂದ ಆಶೀರ್ವಾದ ಪಡೀರಿ. ಸಿ ಸೊ ನಾನು ಹೇಳಿದ್ನಲ್ಲ ಹಿಂದ್ಗಡೆ ತಾತಯ್ಯನವರ ಬೃಂದಾವನ. ಸಿ ಯಾವ ಥರ ಅಂತ ಇದೆ ಗುರು, ಬೆಂಕಿ ಐತೆ ಗುರು. ಯಾಕಂದ್ರೆ ಇಲ್ಲಿ ಸಿ ಒಂದು ಜೀವಂತ ಸಮಾಧಿ ಅಂತಾರಲ್ವಾ, ಸೊ ಅದು ಚೆನ್ನಾಗಿದೆ. ಹೇಳ್ತೀನಿ, Guru Purnima ದಿವಸ ಬನ್ನಿ, ದೇವ್ರ ದರ್ಶನ ಮಾಡಿ. ಮತ್ತೆ ಇಲ್ಲಿ ಬಂದಾಗ ಇವ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಸೊ ಬುಕ್ಸ್ ಎಲ್ಲ ಇದಾವೆ. ಸೊ ಬುಕ್ಸ್ ಅಲ್ಲಿ ಬರ್ತಾ ಇರ್ತವೆ, ಮತ್ತೆ ಪೇಪರ್ಸ್ ಕೂಡ, ನ್ಯೂಸ್ ಪೇಪರ್ಸ್ ಅಂದ್ರೆ ಸೊ ಒಂದು ಐದಾರು ಪೇಜಸ್ ಇರೋ ಪೇಪರ್ಸ್ ಎಲ್ಲ ಇದು ಮಾಡಿದ್ದಾರೆ. ಸೊ ತಗೊಳ್ಳಿ, ಅವ್ರ ಬಗ್ಗೆ ತಿಳ್ಕೊಳ್ಳಿ, ತುಂಬಾ ಪವಾಡ ಇದೆ. ಶ್ರೀ ಈ ಥರ ಬುಕ್ಸ್ ಪೇಪರ್ಸ್ ಎಲ್ಲ ಇದಾವೆ, ಬುಕ್ಸು ಇದಾವೆ. ಹುಡುಗರು ಯಾವ ಥರ ಮಾಡಿದಾರಂತ. ಸೊ ಯಾವುದೋ ಕೆಲಸದ ಮೇಲೆ ಹೋಗ್ತಾ ಇರೋರಿಗೆ ನಮಗೂ ಗುರುಗಳು ದಾರಿ ತೋರಿಸಿದ್ರು. ಸಿ, ನಾನು ಹೇಳಿದ್ನಲ್ಲ ಬುಕ್ಸ್ ಎಲ್ಲ ಇದಾವೆ ಅಂತ ಹೇಳ್ಬಿಟ್ಟು, ಇಲ್ಲಿದಾವೆ ನೋಡಿ, ಯಾರೋ ಬುಕ್ಸ್ ತಗೊಂತ ಇದ್ದಾರೆ ತಾತನವರು. ಸೊ ಅವ್ರ ಬಗ್ಗೆ, ಅವರ ಚರಿತ್ರೆಯ ಬಗ್ಗೆ, ಅವರ ಪವಾಡಗಳ ಬಗ್ಗೆ ಬುಕ್ಸ್ ಇದಾವೆ. ಬುಕ್ಸ್ ತಗೊಳ್ಳಿ, ಓದಿ. ಸೊ ಇಷ್ಟು Guru Purnima ಶ್ರೀ kaiwara ಕ್ಷೇತ್ರದ ಬಗ್ಗೆ. ಸೊ ನೆಕ್ಸ್ಟ್ ಇನ್ನು ಮಾರ್ನಿಂಗ್ಸು ಯಾವತ್ತಾರು ಬಂದಾಗ ಈ ಒಂದು ವಿಡಿಯೋ ಮಾಡೇ ಮಾಡ್ತೀನಿ. ಸೊ ಅದನ್ನೆಲ್ಲ ನಿಮ್ಗೆಲ್ಲರಿಗೂ ನಾನು ತಲುಪಿಸೇ ತಲುಪಿಸ್ತೀನಿ. ಸೊ ಇಷ್ಟು ಈ ವಿಡಿಯೋ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮತ್ತು ಸಪೋರ್ಟ್ ಮಾಡಿ. ನೋಡ್ಗುರು ಯಾವ ಥರ ಅಂತ ಅಂದರೆ ಗುರುಗಳು ಶಿಷ್ಯಂದಿರು ಅಂತಾರಲ್ಲ, ಸೊ ಇದೇ ಇರ್ಬೇಕು ನೋಡಿ. ಆ ಕಡೆ ಗುರು ಇದ್ದಾರೆ, ಈ ಕಡೆ ಶಿಷ್ಯಂದಿರು. ಸೊ ಕೋಲಾಟ ಗುರು ನಮಗೆಲ್ಲ ಇವೆಲ್ಲ ಆಡೋಕೆ ಕೂಡ ಆಗಲ್ಲ ಬಿಡಿ, ಯಾಕಂದ್ರೆ ಅದ್ರ ಬಗ್ಗೆ ಎಲ್ಲ ಪ್ರತಿಯೊಂದು ತಿಳಿದಿರ್ಬೇಕು. ಹ್ಮ್ ಗುರು ಇದ್ರೇನೆ ಶಿಷ್ಯಂದಿರು. ಯಾವುದೇ ಆಗೋಗ್ಲಿ, ಎಲ್ಲೇ ಆಗ್ಲಿ, ಎಲ್ಲ ನಾವು ಕೆಲಸ ಮಾಡೋ ಜಾಗದಲ್ಲಾಗಿರ್ಲಿ, ನಮ್ಮ ಪರ್ಸ್ನಲ್ ವರ್ಕಲ್ಲಾಗಿರ್ಲಿ, ನಾವು ಓದೋದಾಗಿರ್ಲಿ, ಗುರು ಇದ್ರೇನೆ ಶಿಷ್ಯಂದಿರು. ಸಿ, ಗುರು ಹೇಳ್ತಾ ಇದ್ದಾರೆ, ಎಷ್ಟು ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ನಮ್ಮ ಕೈಯಲ್ಲಂತೂ ಸೀರಿಯಸ್ ಆಗಿ ಆಗೋದೇ ಇಲ್ಲ ಗುರು, ಈ ಥರ ಎಲ್ಲ ಮಾಡೋಕ್ಕೆಲ್ಲ ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ ಬಿಡಿ. ಸಿ, ಸೊ ಇಷ್ಟು ಈ ಕ್ಷೇತ್ರದ ಬಗ್ಗೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇಷ್ಟ ಆಗಿದ್ರೆ ಸ್ವಲ್ಪ ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.